ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಆರನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಎಫ್ ಎ ಮೂರರ ಪರೀಕ್ಷೆಯನ್ನು ಎಲ್ ಬಿ ಎ ಬೇಸ್ರದಲ್ಲಿ ನಾವೇನು ಮಾಡಿದ್ದೀವಿ, ಪ್ರಿಪೇರ್ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ ಬಿ ಎ ಮತ್ತು ಎಫ್ ಎ ಕ್ವಶನ್ ಪೇಪರ್ಗಳು ಯಾರಿಗೆ ಬೇಕನ್ನೋರು double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಈಗಾಗಲೇ ಹಿಂದಿ ಹಾಕಿದ್ದೀನಿ, ಆಮೇಲೆ ಎಸ್ ಎಸ್ ಹಾಕಿದ್ದೀನಿ, ಅದರ ಲಿಂಕನ್ನು ಕೊಡ್ತೀನಿ. ಸೊ ಇಂಗ್ಲೀಷು, ಸೈನ್ಸು, ಮ್ಯಾಥ್ಸ್ ಅದು ಕೂಡ ಬೇಗನೆ ಅಪ್ಲೋಡ್ ಮಾಡ್ತಾರೆ. ಸೊ ಕ್ವಶನ್ ಪೇಪರ್ ಡಿಸೈನ್ ನೋಡ್ಕೊಳ್ರಿ. ಸೊ ಜ್ಞಾನಕ್ಕೆ ಆರು ಅಂಕ, ತಿಳುವಳಿಕೆಗೆ ಹತ್ತು, ಅಭಿವ್ಯಕ್ತಿಗೆ ನಾಲ್ಕು, ಒಟ್ಟಾರೆ ಇಪ್ಪತ್ತು ಅಂಕ. ಪ್ರಶ್ನೆಗಳಲ್ಲಿ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ ಆರು ಅಂಕ, ಕಿರು ಉತ್ತರ ಹತ್ತು ಅಂಕ, ದೀರ್ಘ ಉತ್ತರ ನಾಲ್ಕು ಅಂಕ, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸರಳ ಆರಿದಾವೆ, ಸಾಧಾರಣ ಹತ್ತು, ಕಠಿಣ ನಾಲ್ಕು, ಒಟ್ಟಾರೆ ಇಪ್ಪತ್ತಂಕ. ಇನ್ನು ಸ್ವಲ್ಪ ಬ್ಲೂ ಪ್ರಿಂಟ್ ನೋಡ್ಕೊಡ್ರಿ. ಸೊ ಈ ಥರನಾಗಿರ್ತಕ್ಕಂಥ ಅಂಕ ಹಂಚಿಕೆಗಳನ್ನು ಮಾತ್ರ ಕೊಟ್ಟಿದ್ದೀನಿ. ಧನ್ಯವಾದ ಹೇಳಿದ ಕೊಕ್ಕರೆಗೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರದು ಎರಡು ಪ್ರಶ್ನೆ, ಕಿರು ಉತ್ತರದು ಎರಡು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಒಟ್ಟಾರೆ ನಾಲ್ಕು ಪ್ರಶ್ನೆ ಎಂಟು ಅಂಕ. ಇನ್ನು ಸಿದ್ಧಾರೂಢ ಜಾತ್ರೆ ಗದ್ಯಪಾಠದಲ್ಲಿ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ ಎರಡು ಪ್ರಶ್ನೆ, ಕಿರು ಉತ್ತರ ಒಂದು ಪ್ರಶ್ನೆ, ಮೂರು ಪ್ರಶ್ನೆ ನಾಲ್ಕು ಅಂಕ. ನೀ ನನಗಿದ್ದರೆ ಪದ್ಯಪಾಠದಿಂದ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ ಎರಡು ಪ್ರಶ್ನೆ, ಕಿರು ಉತ್ತರ ಒಂದು ಪ್ರಶ್ನೆ, ಒಟ್ಟು ಮೂರು ಪ್ರಶ್ನೆ ನಾಲ್ಕು ಅಂಕ. ಗಂಗವ್ವ ತಾಯಿ ಪದ್ಯಪಾಠಕ್ಕೆ ಸೊ ಎರಡು ಅಂಕದ ಎರಡು ಪ್ರಶ್ನೆ, ಎರಡು ಪ್ರಶ್ನೆ ನಾಲ್ಕು ಅಂಕ. ಸೊ ಟೋಟಲಿ ನಾವೇನು ಮಾಡಿದ್ದೀವಿ, ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರಗಳು ಆರು ಪ್ರಶ್ನೆ, ಎರಡು ಅಂಕದ್ದು ಐದು, ನಾಲ್ಕು ಅಂಕದ್ದು ಒಂದು, ಹನ್ನೆರಡು ಪ್ರಶ್ನೆ, ಇಪ್ಪತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವೇನು ಮಾಡಿದ್ದೀವಿ, ರಚನೆಯನ್ನು ಮಾಡಿದ್ದೀವಿ. ಸೊ ಡೈರೆಕ್ಟಾಗಿ ನಾನು ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ಮೂರನೇ ರೂಪನಾತ್ಮಕ ಮೌಲ್ಯಮಾಪನ ಎಫ್ ಎ ಮೂರು ನವೆಂಬರ್ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಎಲ್ ಬಿ ಎ ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು. ಎಸ್, ತರಗತಿ ಆರನೆಯ ವಿಷಯ ಪ್ರಥಮ ಭಾಷೆ ಕನ್ನಡ, ಅಂಕ ಇಪ್ಪತ್ತು, ಸಮಯ ಅರವತ್ತು ನಿಮಿಷ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಮೂರು ಪ್ರಶ್ನೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಮೊದಲ ಪ್ರಶ್ನೆ, ಹರಿಯ ಗುಣ ಎಂತಹದು ಅಂತ ಕೇಳಿದ್ರು. ಸೊ ಹರಿಯು ಸದ್ಗುಣವುಳ್ಳವನು ಹಾಗೂ ಕರುಣಾಳು ಆಗಿದ್ದನು. ಎರಡನೇ ಪ್ರಶ್ನೆ, ಎಸ್ ಕೊಕ್ಕರೆಗೆ ಏನಾಗಿತ್ತು ಅಂತ ಕೇಳಿದ್ದಾರೆ. ಸೊ ಕೊಕ್ಕರೆಯ ಮೈಯೊಳಗೆ ಬಾಣ ಬಂದು ಚುಚ್ಚಿ ಗಾಯವಾಗಿ ನೋವಾಗಿತ್ತು ಅಂತ ಬರೆದ್ರೆ ಸಾಕು. ಮೂರನೇ ಪ್ರಶ್ನೆ, ಸಿದ್ಧಾರೂಢರ ಮಠವು ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ದಾರೆ. ಸೊ the answer is Siddharudha ಮಠವು ಧಾರವಾಡ ಜಿಲ್ಲೆಯಲ್ಲಿದೆ ಅಂತ ಬರೆದ್ರೆ ಸಾಕು. ಇನ್ನು ಆವರಣದಲ್ಲಿ ಸೂಚಿಸಿದಂತೆ ಉತ್ತರವನ್ನು ಬರಲಿಕ್ಕೆ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ.
ಸೊ ನಾಲ್ಕನೇದು ತೇರು ಅಂತ ಇದೆ. ಸೊ ತೇರುದು ಏನು ಕೇಳಿದ್ದಾರೆ? ಪದದ ಅರ್ಥ ಬರೀಲಿಕ್ಕೆ ಕೇಳಿದರು. ಸೊ ತೇರು ಅಂದರೆ ರಥ. ಐದನೇ ಪ್ರಶ್ನೆ ಪ್ರಾಣಿ ಇದೆ, ವಚನ ಬದಲಿಸಿ ಬರಿಬೇಕು. ಪ್ರಾಣಿ ಅನ್ನೋದು ಏಕವಚನ, ಅದರ ವಚನ ಬದಲಿಸಿದಾಗ ಪ್ರಾಣಿಗಳು ಬಹುವಚನ. ಅರಮನೆ ವಿಗ್ರಹ ವಾಕ್ಯ ಮಾಡಿ ಬರಿಬೇಕು. ಅರಮನೆ ವಿಗ್ರಹ ವಾಕ್ಯ ಮಾಡಿದಾಗ ಅರಸನ ಮನೆ ಅಂತಕ್ಕದ್ದನ್ನು ಏನಾಗ್ತದಪ್ಪ ಅಂದ್ರೆ ಬರಿಬಹುದು. ಇನ್ನು ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ಅದನ್ನು ಎರಡು ಮೂರು ವಾಕ್ಯದ ಉತ್ತರಗಳನ್ನು ಬರಿಬೇಕು. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಒಟ್ಟಾರೆ ಎಂಟು ಅಂಕ. ಪ್ರಶ್ನೆ ಏಳು, ಹುಡುಗಿ ಕೊಠಡಿಯೊಳಗೆ ಏನು ಮಾಡುತ್ತಿದ್ದಳು ಅಂತ ಕೇಳಿದ್ದಾರೆ. ಉತ್ತರ, ಹುಡುಗಿಯು ಬಡ ರೈತ ದಂಪತಿಗಳಿಗೆ ಸಹಾಯ ಮಾಡಲು ಕೊಕ್ಕರೆಯಾಗಿ ಪರಿವರ್ತನೆಯಾಗಿ ಚಿನ್ನ ಮತ್ತು ಬೆಳ್ಳಿಯ ದಾರಗಳಿಂದ ಪೀತಾಂಬರವನ್ನು ನೇಯುತ್ತಿತ್ತು. ಈ ಪೀತಾಂಬರ ಬಹಳ ಬೆಲೆ ಬಾಳುವುದಾಗಿತ್ತು. ಕೊಕ್ಕರೆಯ ಈ ರೀತಿಯ ಪವಾಡ ಶಕ್ತಿಯಿಂದ ಹರಿಯ ಕುಟುಂಬಕ್ಕೆ ತುಂಬ ಸಹಾಯವಾಯಿತು ಅಂತ ಬರೆದಿದ್ದಾರೆ. ಇನ್ನು ಮಠಗಳಿಂದ ಆಗೋ ಸಾಮಾಜಿಕ ಕಾರ್ಯಗಳಾವುವು ಅಂತ ಪ್ರಶ್ನೆ ಇತ್ತು. ಮಠಗಳು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸುತ್ತವೆ, ಮಕ್ಕಳಿಗೆ ಶಿಕ್ಷಣ, ಊಟ, ವಸತಿಗಳನ್ನು ಒದಗಿಸ್ತವೆ ಅಂತ ಬರೆದ್ರೆ ಸಾಕು. ಒಂಬತ್ತನೇ ಪ್ರಶ್ನೆ, ಕತ್ತೆಯು ಕುದುರೆಗೆ ಏನು ಹೇಳಿತು? ಉತ್ತರ, ಕತ್ತೆಯು ಓ ಗೆಳೆಯ, ನನ್ನ ಅರ್ಥ ಭಾರವನ್ನು ನೀ ಹೊರು, ಸಹಾಯ ಮಾಡುವುದಮ್ಮಯ್ಯ ಅಂತ ಏನು ಮಾಡ್ತದಪ್ಪ ಅಂದ್ರೆ ಹೇಳ್ತದ. ಹತ್ತನೇ ಪ್ರಶ್ನೆ, ಗಂಗವ್ವಳನ್ನ ಕವಿ ಪದ್ಯದಲ್ಲಿ ಹೇಗೆ ವರ್ಣನೆಯನ್ನ ಮಾಡಿದ್ದಾರೆ? ಉತ್ತರ, ಗಂಗೆಯನ್ನ ಭೂಮಿಗೆ ಆಹ್ವಾನಿಸುವುದರ ಮೂಲಕ ಗಂಗೆಯನ್ನ ಈ ರೀತಿ ವರ್ಣಿಸಿದ್ದಾರೆ. ನೆಲದ ಮಣ್ಣನ್ನು ಮನಸ್ಸಿನ ಮನಸ್ಸಿನ ತುಂಬೆಲ್ಲ ತುಂಬಿರುವ ಕೊಳೆಯನ್ನು ತೊಳೆಯಲು ಹೊಳೆಯಾಗಿ ಮಳೆಯಾಗಿ ಬಾ ಎಂದು ಕೇಳಿಕೊಂಡಿದ್ದಾರೆ. ನೀನು ಒಬ್ಬಳು ಇಲ್ಲದಿದ್ದರೆ ಈ ಜಗ ಜಗದಲ್ಲಿ ಯಾರೂ ಜೀವಿಸಲು ಸಾಧ್ಯವೇ ಇಲ್ಲ. ಆದ್ದರಿಂದ ಕುಣಿಯುತ್ತಾ ಪುಟಿಯುತ್ತಾ ಸುರಿಯುತ್ತಾ ಧೋಧೋ ಎಂದು ಶಬ್ದ ಮಾಡುತ್ತಾ ನಗು ನಗುತ್ತಾ ನಲಿಯುತ್ತಾ ಬಾ ಎಂದು ಕವಿ ತನ್ನದೇ ಆದ ರೀತಿಯಲ್ಲಿ ಗಂಗವ್ವಳನ್ನ ವರ್ಣನೆಯನ್ನ ಮಾಡಿದ್ದಾರೆ ಅಂತ ಬರೆದ್ರೆ ಸಾಕು. ಮುಖ್ಯ ಪ್ರಶ್ನೆ ನಾಲ್ಕು, ಈ ಮಾತನ್ನು ಯಾರು ಯಾರಿಗೆ ಹೇಳಿದ್ರು ಅಂತ ಕೇಳಿದ್ರು. ನೆಲದ ಒಳ ಹೊರಗೆಲ್ಲ ಪ್ರಾಣದ ತುಂಬೆಲ್ಲ ಅಂತ ಇದೆ. ಈ ಮಾತು ಕವಿ ಜನರ ಪರವಾಗಿ ಹೇಳಿದ್ದಾನೆ. ಯಾರಿಗೆ ಈ ಮಾತನ್ನ ಕವಿ ಗಂಗವ್ವಳಿಗೆ ಹೇಳಿದ್ದಾನೆ ಅಂತ ಬರೆದ್ರೆ ಸಾಕು. ಲಾಸ್ಟ್ ನಾಲ್ಕು ಮಾರ್ಕ್ಸಿಗೆ ಏನು ಕೊಟ್ಟಿದ್ರು ಅಂದರೆ ಕೆಲವು ಪದ ಕೊಟ್ಟಿದ್ದಾರೆ, ಅದನ್ನು ನಾಮಪದ ಸರ್ವನಾಮ ಪದಗಳಾಗಿ ವಿಂಗಡಿಸಿ ಬರಲಿಕ್ಕೇ ನಾಲ್ಕು ಮಾರ್ಕ್ಸು ಕೊಟ್ಟಿತ್ತು. ಅವುಗಳಲ್ಲಿ ನಾಮಪದ ಯಾವಿದಾವಪ್ಪ ಅಂದ್ರೆ ರಾಜು, ಮನೆಗೆ, ಕಲ್ಲು, ನವಿಲು, ನದಿ, ಕರ್ಪೂರ. ಇನ್ನು ಸರ್ವನಾಮಗಳು ಅವಳು, ಅದು, ಅವರು, ಅವನು ಅಂತಕ್ಕಂಥದ್ದು ಇತ್ತು. ಇಷ್ಟಿತ್ತು ಆರನೇ ತರಗತಿ ಕನ್ನಡ ಪ್ರಥಮ ಭಾಷೆಯ ಮೂರನೇ ರೂಪನಾತ್ಮಕ ಮೌಲ್ಯಮಾಪನದ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳು ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.